ಮೇಡಮ್, ಬಳೆ ಬಿಸ್ನೆಸ್ ಯಾವಾಗಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಇಲ್ಲ, ಇದು ಆ್ಯಕ್ಚುಲಿ ಶ್ರೀಯರ್ ಫ್ಯಾಮಿಲಿಯಿಂದ ಒಬ್ರು ಕಳ್ಸಿರೋದು, ಶ್ರೀಯ ಫ್ಯಾಮಿಲಿ ಅಂತ.
ನಂದು.
ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಂಬರ್ ತೋರಿಸಲ್ಲ. ಇವ್ರು ಆ್ಯಕ್ಚುಲಿ ಇವ್ರು ಕಾರವಾರದವರು, ಬಟ್ ಇದು ಸೆಕೆಂಡ್ ಟೈಮ್ ಇವ್ರು ಇದು ಪಾರ್ಸೆಲ್ ಕಳಿಸ್ತಾ ಇರೋದು. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಎಲ್ಲ ಎಲ್ಲ ಆಯಿತು, ಎಲ್ಲ ಹೋಯ್ತು, ಎಲ್ಲ ಏನು ಮನ್ಸಿಗೆ ಸಖತ್ ಬೇಜಾರಾಗಿ ಕೂತಿದ್ದಾಗ ಈ ಥರ ಪ್ರೀತಿ ಮಳೆನೇ ಸುರಿಸ್ತಾ ಇದ್ದಾರೆ.
ಇದು ನಂದ, ಇದು ನಂದ, ನಂದ.
ಅವ್ರು ಆ್ಯಕ್ಚುಲಿ ಸಿಂಗಾಪುರ್ ಹೋಗಿದ್ರು. ಅವರು ಆ್ಯಕ್ಚುಲಿ ಶ್ರೀಯನ್ ಕೈಗೆ ಬಳೆ, ಚಾಕ್ಲೇಟ್ಸು, ಆಮೇಲೆ ಇಲ್ಲೇನೋ ಇದೆ.
ಅಪ್ಪ ಹಾಕಿದೆ.
ಓ ಮೈ ಗಾಡ್, ಬಟ್ಟೆ ಅಪ್ಪು. ಓ,
ತಗೊಂಡು.
ಇದ್ರಲ್ಲೂ ಏನೋ ಇದು. ಹಾ ಶ್ರೇಯಾ, ಇದು ಟಾಯ್ ಕಂದ. ಸೀರಿಯಸ್ಲಿ ನಿಮಗೆ ನಿಮಗೆ ಹೇಗೆ ಶ್ರೀಯನ್ ಮನ್ಸು ಅರ್ಥ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲ.
ಇದಿಷ್ಟ ಅವಳಿಗೆ.
ಆಡೋಣ, ಆಡೋಣ ಬನ್ನಿ.
ನಿಜವಾಗ್ಲೂ ಆಡೋಣ ಸ್ವಾಮಿ. ಅವಳು ನಿಜವಾಗ್ಲೂ ಇದನ್ನ ಆಸೆ ಮಾಡ್ಬಿಟ್ಟು ಮಮ್ಮಿ ತೆಕ್ಕೊಡಿ ಅಂತ ಅಂದಿದ್ಲು. ಓಕೆ ಶ್ರೇಯಾ, ತೆಕ್ಕೊಡ್ತೀನಿ, ಎಕ್ಸಾಮ್ ಕಂಪ್ಲೀಟ್ ಆದ್ಮೇಲೆ ತೆಕ್ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಇವತ್ತು ನೋಡಿದ್ರೆ ನೀವೇ ಕಳ್ಸಿದ್ದೀರ. It means a lot. Thank you so much.
ಅವ್ರ ಹೆಸರು Soumya.
Sanvika ಅಂತ ಮಗಳು, ಸೌಮ್ಯ ಅಂತ ಅಮ್ಮ.
ಅಮ್ಮ ಇಡಿ, ಅಮ್ಮ ಇಲ್ಲಿ ಇಡಿ, ಕೊಡಿ ಇಲ್ಲಿ, ಇಲ್ಲಿ ಇಡಿ.
ಹ್ಞೂ.
ಎಕ್ಸೋ ಎಕ್ಸ್ ಓಕೆನಾ?
ಅದು ಶ್ರೀಂಗ್ ಕೊಡ್ಬೇಡ ರಕ್ಷಿ.
ಇಲ್ಲಿ ಬಟ್ಟೆ ಗೌರಿ ಹಬ್ಬದ ಪ್ರಯುಕ್ತ ಮಗಳಿಗೆ ಅಮ್ಮ ಕಳ್ಸಿರೋ ಥರ ಆಯ್ತಾ? ವಾ, ಓ ಮೈ ಗಾಡ್. ನಿಮಗೆ ಹೆಂಗೆ ಶ್ರೀಯನ್ ಮಾತು ನಿಮಗೆ ಕೇಳ್ತಾ ಇದೆಯಾ?
ಸೋಕೋದಾಗಿದೆ.
ಡ್ರೆಸ್ ಬೇಕು, ಚುಡಿದ ಚೂರಿದಾರ್ ಬೇಕು ಮಮ್ಮಿ, ಚೂರಿದಾರ್ ಬೇಕು ಅಂತಿದ್ಲು. ಸೀರಿಯಸ್ಲಿ ಅದು ನೋ ವರ್ಡ್ ಸೀರಿಯಸ್ಲಿ. ನಮ್ಮನೇಲೂ ಇದೆ ದುಬೈ ಚಾಕ್ಲೇಟ್ ಹಾಕೊಂಡು ಕಳ್ಸಿದ್ದಾರೆ. ದುಬೈ ಚಾಕ್ಲೇಟ್ ಗೊತ್ತಾ? ಬಳೆ ಚಾ ಇಲ್ಲಿ ಸಿಂಗಾಪುರ್ ಚಾಕ್ಲೇಟ್. ನಾನು ಸುಳ್ಳು ಹೇಳ್ತಾ ಇಲ್ಲ.
ಸಿಂಗಪ್ಪ, ಸಿಂಗಪ್ಪ, ಸಿಂಗಪ್ಪ.
ಹಾಂ, ಸಿಂಗಪ್ಪ ಚಾಕ್ಲೇಟ್ ಅಂತೆ.
I love you Lord, thanks. ಇಷ್ಟೊಂದೆಲ್ಲ ಕಲ್ಸಿದ್ದಕ್ಕೆ ನಂಗೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ.
ಓ ಮೈ ಗಾಡ್, ಅವಳಿಗೆ ಡ್ರೆಸ್ ಹಾಕ್ಬಿಟ್ಟು ತೋರಿಸ್. ಅಂದರೆ ಇವಾಗ ಅವಳು ಸಣ್ಣ ಆಗಿದ್ದಾಳೆ ಆ್ಯಕ್ಚುಲಿ.
ಓಹೋ,
ಹತ್ತು ಹತ್ತು ದಿನ ಆಯಿತು ಹುಷಾರಿಲ್ದಂಗೆ ಆಗ್ಬಿಟ್ಟು ಅಡ್ಮಿಟ್ ಮಾಡಿದ್ವಿ.
ಹುಷಾರಿರ್ಲಿಲ್ಲ ಏಟ್.
ಡೈಲಿ ಹಾಸ್ಪಿಟಲ್ ಓಡಾಟನೇ ಆಗೋಗ್ಬಿಟ್ಟಿತ್ತು. ಫುಲ್ ಸಣ್ಣಾಗಿ ಹೋಗಿ ಹೋಗಿದ್ದಾಳೆ, ನಾಲ್ಕು ಕೆ ಜಿ ಕಮ್ಮಿ ಆಗಿದ್ದಾಳೆ. ನಾನು ಬಟ್ಟೆ ಹಾಕ್ಬಿಟ್ಟು ತೋರಿಸ್ತೀನಿ.
ಹಲೋ ಬೇಬಿ, ಹೇಗಿದ್ಯಾ?
ಹೇಗಿದೆ ಶ್ರೇಯಾ?
ಅವು ಅವು ಪಲ್ಟಿ ಹೊಡಿಬೇಡ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ ಹುಷಾರಿಲ್ದಲ್ಲ ಆ ಟೆನ್ಷನಲ್ಲೇ ಕೂತಿದ್ವಿ. ಇವಾಗ ಹೆಂಗಪ್ಪ ಅಂತಂದರೆ ಒಂದು ನನಗೆ ಒಂದು ಕಿಡಿ ಹಿಂಗೆ ಬಂದಂಗಾಯ್ತು, ಅದೇ ಸ್ಪಾರ್ಕ್ ಅಂತಾರಲ್ಲ, ಅದು ಬಂದಂಗಾಯ್ತು.
ಬಳೆ ನೋಡಿ.
ನಾವು ಹೋಗಿ ತಗೊಂಡ್ರೆ ಇಷ್ಟು ಖುಷಿ ಸಿಗಲ್ಲ.
ಇದು ಕೊಟ್ಟು ಕಳ್ಸಿರೋದು ನನ್ನ ನಾನು ನಿಜವಾಗ್ಲೂ ನಂಗಾಗಲ್ಲ.
ಅಮ್ಮ, ಇದು ಹಾಕಿ ನೋಡಿ.
ಆಗುತ್ತೆ ಆಗುತ್ತೆ, ಹಾಕ್ತೀನಿ.
ಇಲ್ಲ, ಶ್ರೀ ಹಂಗೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂದ್ರೆ, ನಾನಿನ್ನು ಪ್ಯಾಂಟ್ ಹಾಕಿಲ್ಲ, ಪ್ಯಾಂಟ್ ಇದು.
ನನಗೆ ತುಂಬ ಇಷ್ಟ ಆಯಿತು. ನನ್ನ ಫ್ರೆಂಡ್ ನಿರ್ಮಯ್, ಅವನು ನನ್ನ ಬಸ್ಸೆ ಡೈಲಿ ಕಲರ್ ಕಲರ್ ಕಲರ್ಸ್ ಈ ಥರ ಇದೆ.
ಹಾಂ ಹಾಂ
ನಂಗಂತೂ ಇದು ಫೇವ್ರೆಟ್. ನಾನು ಹಾಕೊಂಡು ನೋಡಿದ್ದೆ, ಅದರಲ್ಲಿ ಈ ಥರ ಚಿತ್ರ ಎಲ್ಲ ಪಿಗ್ ಇತ್ತು, ಪಿಗ್ ಅದು ಚಂದ ಇತ್ತು, ನನಗೆ ಫೇವ್ರೆಟ್.
ಹಾಂ ಪಿಗ್. ಇದು ಇದು
ಇದು ಚೆನ್ನಾಗಿದೆ. ಇದು ರ್ಯಾಬಿಟ್ಟು. ಆ್ಯಕ್ಚುಲಿ ನನಗೆ ಫಸ್ಟಿಂದನೂ ರ್ಯಾಬಿಟ್ ಇಷ್ಟ ಆಯಿತು.
ನೋಡು, ಅವ್ರಿಗೆ ಹೆಂಗ್ ಗೊತ್ತಾಗ್ತಿದೆ ಕೇಳು. ನನ್ಗೆ ಏನೇನು ಇಷ್ಟ ಅಂತ ನಿಮಗೆ ಹೆಂಗ್ ಗೊತ್ತಾಗುತ್ತೆ ಕೇಳು. ಎಷ್ಟು ಸಖತ್ತಾಗಿ ಕಾಣಿಸ್ತಿದ್ದಾಳೆ. ನಮ್ಮ ಹಬ್ಬ ಆಯಿತು ಎಂಟು ಇದೆ ಎಂಟು ದಿನದ ಮುಂಚೆ ಹಬ್ಬಕ್ಕೆ ಬಟ್ಟೆಗೆ ಸಿಕ್ತು ನನ್ನ ಮಗಳಿಗೆ. Thank you so much. ನಮಗೆ ಇಷ್ಟು ದಿನ ಹಬ್ಬನೇ ಆಗಿರಲಿಲ್ಲ, ಹಾಸ್ಪಿಟಲು, ಮಗುಗೆ ಹುಷಾರಿಲ್ಲ, ಇದರಲ್ಲೇ ಓಡಾಡ್ತಾ ಇದ್ವಿ. ಇನ್ನು ಇವಾಗ ಎಕ್ಸಾಮ್ಸು ಪಾಪ, ಇದರಲ್ಲೇ ಇದ್ದಾಗ ನಮಗೆ ಇವತ್ತು ರಿಯಲ್ ಹಬ್ಬ ಆಯಿತು. ನೋಡಿ ಹೇಗಿದೆ ಅಂತ. ಎಲ್ಲ ಪಾರ್ಸಲ್ಗಳನ್ನ ಗುಡ್ಡ ಹಾಕೊಂಡ್ಬಿಟ್ಟು ಕೂತಿದ್ದೀನಿ ನಾನು. ಆ್ಯಕ್ಚುಲಾಗಿ ನಮಗೆ ಇದು ಪಾರ್ಸಲ್ ಊರ ಕಡೆಯಿಂದ ಬರ್ತಿರೋದು, ಇದು ಫಸ್ಟ್ ಪಾರ್ಸಲ್ ಅಲ್ಲ. ಲಾಸ್ಟ್ ಶ್ರೀಯನ್ ಬರ್ಡೇ ಟೈಮಲ್ಲಿ ಒಂದಷ್ಟು ಡ್ರೈ ಫ್ರೂಟ್ಸು, ಒಂದಷ್ಟು ಬಟ್ಟೆ.
ಒಂದಷ್ಟು ಬಟ್ಟೆ.
ಅಂದರೆ ನಾನು ಇವಾಗ ಈ ವರ್ಷ ಫುಲ್ ಅಲ್ಲ, ಬರೋ ವರ್ಷ ಫುಲ್ ಅಲ್ಲ, ನನಗಿನ್ನೂ ಮೂರು ವರ್ಷಕ್ಕೆ ಬಟ್ಟೆ ತಗೊಳ್ಳೋದು ಬೇಡ. ಅಷ್ಟೂ ಬಟ್ಟೆ, ಅಷ್ಟೂ ಡ್ರೈ ಫ್ರೂಟ್ಸು, ಅಷ್ಟು ಚಾಕ್ಲೇಟ್ಸು. ಇವರೊಬ್ರಾಯ್ತು. ಆಮೇಲೆ ಇನ್ನೊಬ್ರು ದುಬೈಯಿಂದ, ಅದೇ ಅವಳದು ಪೇಂಟ್ ಬಾಕ್ಸಿಂಗ್ ನೋಡಿರ್ಬೋದು ನೀವು, ಆ ಪೇಂಟ್ ಬಾಕ್ಸು, ಕ್ಯಾಮ್ರಾ, ಆಮೇಲೆ ಅವ್ರದ್ದು ಒಂದಷ್ಟು ಬಟ್ಟೆಗಳು.
ಹ್ಮ್ ಕ್ಯಾಮ್ರಾ.
ನನ್ನ ಮಗಳಿಗೆ ಮೂರು ವರ್ಷಕ್ಕೆ ಬಟ್ಟೆನೇ ತಗೊಳ್ಳಲ್ಲ ನಾನು.
ಇಲ್ಲಿ ನೋಡು friend,
ನೀವೇ ಎಲ್ಲ ತೆಕ್ಕೊಡ್ತಾ ಇದ್ದೀರಲ್ಲ, ಏನು ಹೇಳಲಿ ನಿಮ್ಮ ಪ್ರೀತಿಗೆ ಅನ್ನೋದು ಗೊತ್ತಾಗ್ತಿಲ್ಲ. ನಿಮ್ಮ ಪ್ರೀತಿಗೆ ನಾವು ಏನು ಇವಾಗ ಒಂದು thanks ಹೇಳಿದ್ರೆ ಅದು ತುಂಬ ಚಿಕ್ಕ ಪದ ಅನಿಸುತ್ತೆ, ಬಟ್ ಏನು ಹೇಳಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ.
I love you ಅಂದ್ರೆ ಸಾಕು.
ಅಲ್ಲವೇ ಹೇಳು ಹಾಗಿದ್ರೆ.
I love you.
ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ, ನನ್ನ ಮಗಳು ಮೊಗ್ದಲ್ಲಿ ನಗು ತಂದಿದ್ದಕ್ಕೆ thank you very much Soumya ಅವರೇ. ಆ್ಯಂಡ್ ಏನು ಹೇಳಿ, thank you.
ಸೋಮೇನವ್ರ ಹೆಸರು.
ಆದಷ್ಟು ಬೇಗ ಸಿಗೋಣ.